Audio Jungle.
ಅಂತ ನಮ್ಮ ವಕೀಲರ ತಂಡ, ಅಧಿಕಾರಿಗಳ ತಂಡ, ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಎಲ್ಲ ತಯಾರಿಯನ್ನ ಮಾಡಿ ಇವತ್ತು ನಮ್ಮ ಅಡ್ವೊಕೇಟ್ ಜನರಲ್ ಅವರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ, ನಾನು ಎಲ್ಲರೂ ಕೂಡ ಕೋರ್ಟ್ನಲ್ಲಿ ಉಪಸ್ಥಿತರಿದ್ವಿ. ಆಗ ಸುಪ್ರೀಂ ಕೋರ್ಟ್ನವರು ಕೆಲವೇ ನಿಮಿಷಗಳಲ್ಲೇ ಈ ವಿಷಯದಲ್ಲಿ ಅರ್ಥ ಮಾಡಿಕೊಂಡು ಇದು ಸರಿಯಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಅವರು ಹೇಳಿದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ಅವರ ಅಟಾರ್ನಿ ಜನರಲ್ಲು ಮತ್ತು ಸಾಲಿಸಿಟರ್ ಜನರಲ್ ಇಬ್ಬರೂ ಸಹ ಬಂದು ನಮ್ಗೆ 2 ವಾರ ಟೈಮ್ ಕೊಡಿ, ಒಂದು ತೀರ್ಮಾನ ತೆಗೆದುಕೊಂಡು ವಾಪಸ್ ಕೋರ್ಟ್ ಮುಂದೆ ಬರ್ತೇವೆ ಅಂತ ಹೇಳಿದ್ದಾರೆ. ಕೋರ್ಟ್ನವರು ನೋಟಿಸ್ ಇಶ್ಯೂ ಮಾಡೋಣ ಅಂತ ಅಂದಾಗ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಬೇಡ ನೋಟಿಸು, ನಾವೇ ಒಂದು ತೀರ್ಮಾನ ತಗೊಂಡು ಬರ್ತೀವಿ ಅಂತ. ಬಹುಶಃ ನೋಟಿಸ್ ಇಶ್ಯೂ ಮಾಡಿದ್ರೆ ಅವರಿಗೆ ಮುಜುಗರ ಆಗ್ಬಹುದು ಅನ್ನೋದು ಏನು ನಮ್ಗೆ ಗೊತ್ತಿಲ್ಲ. ಒಟ್ಟಾರೆ ಕೋರ್ಟ್ನ ಮನೋಭಾವನ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಳ್ತೇನೆ. ಹೇಳಿದ್ರು, ನೀವೇ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಔಟ್ ಆಫ್ the ಕೋರ್ಟೇ ಇದನ್ನ ನೀವು ಸೆಟಲ್ ಮಾಡ್ಕೋಬಹುದು, ಆ ರೀತಿಯಲ್ಲಿ ನೀವು ಒಂದು ತೀರ್ಮಾನ ತೆಗೆದುಕೊಳ್ತೀರಾ ಅನ್ನುವಂತ ಆಶಾ ಮನೋಭಾವವನ್ನು ಕೂಡ ಕೋರ್ಟ್ನವ್ರು ಹೇಳಿದ್ದಾರೆ. ಒಟ್ಟಾರೆ ನಾವು ಕೇಂದ್ರ ಸರ್ಕಾರಕ್ಕೆ ಬಹಳ ಅವಧಿಗೆ ಮೊದಲೇ ಬರಗಾಲವನ್ನ ಡಿಕ್ಲೇರ್ ಮಾಡಿ ಮೆಮೊರ್ಯಾಂಡಮ್ ಅನ್ನು ಕೂಡ ವಾಡಿಕೆ ಸಮಯಕ್ಕಿಂತ 1.5 ತಿಂಗಳು ಮೊದಲೇ ನಾವು ಡ್ರೌಟು ಡಿಕ್ಲೇರ್ ಮಾಡಿದೀವಿ. 1.5 ತಿಂಗಳು ಮೊದಲೇ ಮೆಮೊರ್ಯಾಂಡಮ್ ಅನ್ನು ಕೂಡ ಕೊಟ್ಟಿದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ ಟೀಮು ಕೂಡ ಅಕ್ಟೋಬರ್ ಮೊದಲನೇ ವಾರದಲ್ಲೇ ಬಂದು ಕರ್ನಾಟಕದ 13 ಜಿಲ್ಲೆಗಳನ್ನ ವೀಕ್ಷಣೆ ಮಾಡಿ ಹೋಗಿತ್ತು. ಮತ್ತೆ ನವೆಂಬರ್ 20 ಸೆಂಟ್ರಲ್ ಗೌರ್ಮೆಂಟ್ನ ಎಲ್ಲಾ ಅಧಿಕಾರಿಗಳು ಅವರ ಶಿಫಾರಸನ್ನ ಫೈನಲೈಸ್ ಮಾಡಿ ಹೋಮ್ ಮಿನಿಸ್ಟ್ರಿಗೆ ನವೆಂಬರ್ 20ನೇ ತಾರೀಕೆ ಕಳಿಸ್ಕೊಟ್ಟಿದ್ದಾರೆ. ನವೆಂಬರ್ 20ನೇ ತಾರೀಕಿಂದ ಇಲ್ಲಿವರೆಗೂ ಕೂಡ ಹೋಮ್ ಮಿನಿಸ್ಟರ್ ಹೈ ಲೆವೆಲ್ ಕಮಿಟಿನವರು ಡಿಸಿಷನ್ನೇ ಮಾಡಲಿಲ್ಲ. ಆ ಫೈಲು ಹೋಮ್ ಮಿನಿಸ್ಟರ್ ಟೇಬಲ್ ಮೇಲೆ ಧೂಳು ಕುಡಿತಾ ಕೂತಿದೆ. ನಾವು ನಮ್ಮ ಪ್ರಯತ್ನ ಮಾಡಬೇಕು ಅಂತೇಳಿ ಹೋಗಿ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿನ ಭೇಟಿ ಮಾಡಿದ್ವಿ. ಅದಾದ್ಮೇಲೆ ಫೈನಾನ್ಸ್ ಮಿನಿಸ್ಟರ್ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಆಫೀಸ್ಗೆ ಹೋಗಿ ನಾವು ಭೇಟಿ ಮಾಡಿದ್ದೇವೆ. ಅದು ಸಾಲಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರಿಗೆ ಡಿಸೆಂಬರ್ ತಿಂಗಳಲ್ಲಿ ಭೇಟಿ ಮಾಡಿದ್ವಿ. ಪ್ರೈಮ್ ಮಿನಿಸ್ಟರ್ಗೂ ಕೂಡ ಡಿಸೆಂಬರ್ ತಿಂಗಳಲ್ಲಿ CM ನಾವು ಹೋಗಿ ಭೇಟಿ ಮಾಡಿದ್ವಿ. ತಿರ್ಗಾ ಜನವರಿಯಲ್ಲಿ CM ಅವರು ಪ್ರೈಮ್ ಮಿನಿಸ್ಟರ್ಗೆ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ರು. ಇಷ್ಟೆಲ್ಲ ನಾವು ಮಾಡಿದ್ರೂ ಕೂಡ ನವೆಂಬರ್ ತಿಂಗಳ ಒಳಗೆ ಪರಿಹಾರ ನಮ್ಗೆ ಕೊಡಬೇಕಾಗಿತ್ತು ಅಂತ ಕೇಂದ್ರ ಸರ್ಕಾರದ ಕಾನೂನೇ ಹೇಳುತ್ತೆ. ನಾವು ಸೆಂಟ್ರಲ್ ಟೀಮ್ ಬಂದು ಹೋದ್ಮೇಲೆ ಒಂದು ತಿಂಗಳು ಒಳಗಡೆ ಕೊಡಬೇಕು ಅಂತ, ಅಂದ್ರೆ ನವೆಂಬರ್ ತಿಂಗಳಲ್ಲೇ ಪರಿಹಾರ ಕೊಡಬೇಕಾಗಿರುವಂತ ಕಾನೂನು ಇದ್ರೂ ಕೂಡ ಕೇಂದ್ರ ಸರ್ಕಾರದವರು ಇಲ್ಲಿವರೆಗೂ ಕೂಡ ಕರ್ನಾಟಕದಲ್ಲಿರುವ ಬರಗಾಲ, ರೈತರ ಸಮಸ್ಯೆ ಬಗ್ಗೆ ಯಾವುದು ಲೆಕ್ಕಕ್ಕೆ ಇಡದೆ ಗಾಢವಾದಂತ ನಿದ್ರೆಗೆ ಹೋಗಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇತ್ತು. ಕೊನೆಗೆ ನಾವು ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾವು ಅನಿವಾರ್ಯವಾಗಿ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ ಅನ್ನೋ ತೀರ್ಮಾನ ತಗೊಂಡ್ಮೇಲೆ ನಾವು 23ನೇ ತಾರೀಕು ಮಾರ್ಚ್ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಅರ್ಜಿಯನ್ನ ಹಾಕಿದ್ವಿ. ಆವಾಗ ಸೆಂಟ್ರಲ್ ಗೌರ್ಮೆಂಟ್ನವ್ರು ಎಚ್ಚೆತ್ಕೊಂಡ್ಬಿಟ್ಟು ನಾವು ಅರ್ಜಿ ಹಾಕಿದ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರ್ದವ್ರು 28ನೇ ತಾರೀಕು ಬೀಸೋದೊಣ್ಣೆ ತಪ್ಪಿಸ್ಕೊಳ್ಳೋಕೆ. ಅಲ್ಲಿವರೆಗೂ ಏನು ಮಾಡಲಿಲ್ಲ. ನವೆಂಬರ್ 20ನೇ ತಾರೀಕಿಂದ ಮಾರ್ಚ್ 28ರವರೆಗೂ ಮಲ್ಕೊಂಡಿದ್ದು, ಮಾರ್ಚ್ 28ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಮ್ಯಾಟ್ರ್ ಬರ್ತಾ ಇದೆ ಅಂತ ಗೊತ್ತಾದ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೆದಿದ್ದಾರೆ ಬೀಸೋದೊಣ್ಣೆ ತಪ್ಪಿಸ್ಕೊಳ್ಳೋಕೆ. ಒಟ್ಟು ಊರು ಸಾರಾಂಶ ಏನಂದ್ರೆ, ಕರ್ನಾಟಕದ ಜನಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಪರಿಹಾರವನ್ನ ವಿಳಂಬ ಮಾಡೋದು, ಕೊಡದಂಗೆ ಮಾಡೋದು ಇವರ ಉದ್ದೇಶ ಆಗಿತ್ತು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಅವರೇ ಬಂದು ಒಪ್ಕೊಂಡಿದ್ದಾರೆ. 2 ವಾರದಲ್ಲಿ ನಾವೇನಾದ್ರೂ ಒಂದು ತೀರ್ಮಾನವನ್ನ ಮೇಲಿನವ್ರ ಹತ್ರ ಮಾತಾಡಿ, ಸರ್ಕಾರದವ್ರ ಹತ್ರ ಮಾತಾಡಿ ವಾಪಸ್ ಬರ್ತೇವೆ ಅಂತ ಕೇಂದ್ರ ಸರ್ಕಾರದ ವಕೀಲರು ಒಪ್ಕೊಂಡು ಹೋಗಿದ್ದಾರೆ. ಈಗಲಾದ್ರೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಕರ್ನಾಟಕದ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಪರಿಹಾರ, ನಾವು 18,172 ಕೋಟಿ ಪರಿಹಾರ ಕೇಳಿದ್ದೇವೆ. ಅದರಲ್ಲಿ 4,663 ಕೋಟಿ ರೈತರಿಗೆ ಪರಿಹಾರ ಕೊಡುವಂತಹದ್ದು ಇದೆ. ಆ 4,663 ಕೋಟಿ ಬಂದ್ರೆ ಒಬ್ಬೊಬ್ಬ ರೈತನಿಗೆ 13,000 ರೂಪಾಯಿ ಸಿಗುತ್ತೆ. ಇಂತಹ ಬರಗಾಲದ ಸಂದರ್ಭದಲ್ಲಿ ಅಷ್ಟಾದ್ರೂ ಪರಿಹಾರ ರೈತರ ಕೈಗೆ ಹೋದ್ರೆ ಆವಾಗ ಸ್ವಲ್ಪನಾದ್ರೂ ಅವ್ರಿಗೆ ರಿಲೀಫ್ ಸಿಗ್ತದೆ. ಆ 13,000 ರೂಪಾಯಿ ರೈತರಿಗೆ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ ರೈತರ ಪರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ. ಈಗಲಾದ್ರೂ ಕೇಂದ್ರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುತ್ತೆ. ಈ 13,000 ರೂಪಾಯಿಯನ್ನ ಪ್ರತಿ ರೈತರಿಗೆ ನಾವು ಕೊಡ್ಲಿಕ್ಕೆ ಅವಕಾಶ ಆಗತ್ತೆ. ಆ ದಿಕ್ಕಿನಲ್ಲಿ ಸುಪ್ರೀಂ ಕೋರ್ಟ್ ಸೂಚನೆ ಮೇರೆಗೆ ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ.
ಸರ್, ಈಗ ನೋಡಿ, ನೀವು ಎಷ್ಟೇ.